Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
anuraagabandhana ಭಾಗ 11. ಮಾತಾಡಭಿ, ಕೋಪನಾ? ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಕೇಳೋದಿಲ್ವಾ? ನನಗೆ ಬೈಯೋದಿಲ್ವಾ? ಕೇಳಿದಳು. ಆದರೂ ಮೌನ ಮುರಿಯಲಿಲ್ಲ ಅಭಿಷ್ಟ. ಬೇಜಾರಾಗಿತ್ತು ಅಭಿ. ಸಣ್ಣ ವಿಷಯಕ್ಕೆ ನೀನು ನಡ್ಕೊಂಡಿದ್ದು ನಂಗೊಂಚೂರು ಇಷ್ಟ ಆಗ್ಲಿಲ್ಲ. ಪ್ರೀತಿಸಿದವಳ ಮೇಲೆ ನಿಂಗೆ ನಂಬಿಕೆ ಇಲ್ಲ ಅಂದ್ರೆ ಹೇಗೆ ಹೇಳು? ನಾನು ನಿಂಗೆ ಯಾವತ್ತೂ ಮೋಸ ಮಾಡೋದಿಲ್ಲ ಅಭಿ. ಒಮ್ಮೊಮ್ಮೆ ನಿನ್ ಕೋಪ ನೋಡ್ತಿದ್ರೆ ನಿನ್ ಕೋಪದಿಂದನೇ ನಾನು ದೂರ ಆಗ್ತೀನೇನೋ ಅಂತ ತುಂಬಾ ಭಯ ಆಗುತ್ತೆ. ನಿನ್ ಮೇಲೆ ನಂಬಿಕೆ ಇದೆ, ಅದರ ಜೊತೆ ಭಯ ಕೂಡ ಇದೆ. ನನ್ ಕೋಪನೇ ನಿಂಗೆ ಭಯ ತರಿಸುತ್ತೆ ಅನ್ನೋದಾದ್ರೆ ನನ್ ಕೋಪ ಕಮ್ಮಿ ಮಾಡ್ಕೊಂತೀನಿ. ಹೇಗ್ ಕಮ್ಮಿ ಮಾಡ್ಕೊಳ್ಳಿ ಅಂತ ನೀನೇ ಹೇಳು. ನಿಂಗೆ ಹೇಗ್ ಬೇಕೋ ಹಾಗಿರೋಕೆ ಪ್ರಯತ್ನ ಮಾಡ್ತೀನಿ. 2 ದಿನಗಳ ಬಳಿಕ ಅವಳ ಜೊತೆ ಮಾತಾಡುತ್ತಿರುವುದಕ್ಕೋ ಏನೋ ತಾಳ್ಮೆಯಿಂದಿದ್ದನವ. ಕೋಪ ಕಮ್ಮಿ ಮಾಡ್ಕೊಳ್ಳೋಕೆ ಏನ್ ಮಾಡೋದು? ಗಲ್ಲದ ಮೇಲೆ ತೋರ್ಬೆರಳಿನಿಂದ ಬಡಿಯುತ್ತಾ ಯೋಚಿಸಿದವಳಿಗೆ ಏನೋ ಹೊಳೆಯಿತು. ಹಾ ಅಭಿ, ನೀನೊಂದು ಕೆಲ್ಸ ಮಾಡು. ಇವತ್ನಿಂದ ಒಳ್ಳೆ ಒಳ್ಳೆ ಬುಕ್ಸ್ ಓದೋಕೆ ಶುರು ಮಾಡು. ದಿನಕ್ಕೊಂದು 15 ನಿಮಿಷ ಮೆಡಿಟೇಷನ್ ಮಾಡು. ಮತ್ತೆ ಕೋಪ ಬಂದಾಗ ಮೌನವಾಗಿ ಇರೋದನ್ನ ಅಭ್ಯಾಸ ಮಾಡ್ಕೊ. ಮೊದ್ಲು ಇಷ್ಟ್ ಮಾಡು, ಉಳಿದಿದ್ದು ಇನ್ನೊಮ್ಮೆ ಹೇಳ್ತೀನಿ ಹೇಳಿದವಳ ಮಾತಿಗೆ ನಕ್ಕನವ. ಸರಿ, ಹಾಗೆ ಮಾಡ್ತೀನಿ ನಗುತ್ತಲೇ ಉತ್ತರಿಸಿದ. ಮತ್ತೆ ಇನ್ನೊಂದು ವಿಷಯ ಅಭಿ, ಮನೆಯಲ್ಲಿ ಅಕ್ಕನಿಗೆ ಹುಡುಗ ನೋಡಿದ್ದಾರೆ. ಅಕ್ಕನ ಮದುವೆ ಮುಗಿದ್ಮೇಲೆ ನಮ್ಮಿಬ್ಬರ ವಿಷಯ ಮನೆಯಲ್ಲಿ ಹೇಳ್ಬೇಕು ಅಂದ್ಕೊಂಡಿದೀನಿ. ಅದಕ್ ಮೊದ್ಲು ನೀನು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೋ ಅಭಿ, ಪ್ಲೀಸ್ ಹೇಳಿದಳು. ಹ್ಞೂ ಸರಿ, ಸೇರ್ಕೊಂತೀನಿ ಹೇಳಿದ. 2 ದಿನಗಳ ಬಳಿಕ ಇಬ್ಬರು ಸುಮಾರು ಹೊತ್ತು ಮಾತಾಡಿದರು. ದೊರೆ, ನೀನೇನ್ ಇಷ್ಟೊತ್ನಲ್ಲಿ ಬಂದಿದೀಯಾ? ಬಾ ಒಳಗೆ. ಮುಂಜಾನೆ 4:30ರ ಸುಮಾರಿಗೆ ಬಾಗಿಲು ಬಡಿದಾಗ ಪಾರ್ವತಿಯವರೇ ಬಾಗಿಲು ತೆಗೆದರು. 2 ದಿನ ಇದ್ದು ಬರ್ತೀನಿ ಅಂತ ಹೇಳಿ ಹೋಗಿದ್ದೆ ಅಲ್ವಾ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಬಂದಿದೀಯಾ, ಏನ್ ವಿಷಯ? ಕೇಳಿದರು ಪಾರ್ವತಿಯವರು. ಅಮ್ಮಮ್ಮ, ನಿಮ್ ಮಗನಿಗೆ ಹುಷಾರಿಲ್ಲ ಅಂತ ಸುಮಾ ದೊಡ್ಡಮ್ಮ ಕಾಲ್ ಮಾಡಿದ್ರು ಹೇಳಿದವನ ಮಾತಿನಲ್ಲಿ ಯಾವುದೇ ಬೇಸರದ ಛಾಯೆ ಇರಲಿಲ್ಲ. ಸರಿ, ಈಗೋಗಿ ಮಲ್ಕೋ, ಬೆಳಿಗ್ಗೆ ಮಾತಾಡೋಣ ಪಾರ್ವತಿಯವರು ಹೇಳಿದಾಗ ಸೀದಾ ಅವನ ರೂಮ್ ಕಡೆ ನಡೆದ ಅಭಿಷ್ಟ. ಅವನು ಹೋದ ಕಡೆ ನೋಡುತ್ತಾ ನಿಟ್ಟುಸಿರು ಬಿಟ್ಟರು ಪಾರ್ವತಿಯವರು. ಅವನು ಒಳ್ಳೆ ಅಪ್ಪ ಆಗಿದ್ದಿದ್ರೆ ಇವನು ಒಳ್ಳೆ ಮಗ ಆಗಿ ಇರ್ತಿದ್ನೋ ಏನೋ ಅವರಷ್ಟಕ್ಕೆ ನುಡಿದು ಅವರ ಕೋಣೆ ಸೇರಿಕೊಂಡರು. ಅತ್ತೆ, ನಿಮ್ಮಲ್ಲಿ ಸ್ವಲ್ಪ ಮಾತಾಡ್ಬೇಕಿತ್ತು. ಬೆಳಿಗ್ಗೆ ತಿಂಡಿಯ ಹೊತ್ತಿಗೆ ಎದ್ದು ಬಂದ ಪಾರ್ವತಿಯವರ ಬಳಿ ಮಾತಿಗೆ ಪೀಠಿಗೆ ಹಾಕಿದರು ಸುಮಾ. ನಿನ್ ಮಾತ್ ಆಮೇಲೆ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ದೊರೆಗೆ ಫೋನ್ ಮಾಡಬೇಡ ಅಂತ ಹೇಳಿದ್ಮೇಲೂ ಫೋನ್ ಮಾಡಿದ್ ನೀನಾ? ಅವರೇ ಮಾಡಿದ್ದೆಂದು ಗೊತ್ತಿದ್ದು ಕೇಳಿದರು. ಅದು ಅದು ಅತ್ತೆ, ನಾನು ಹೇಳಿದವರ ಗಂಟಲು ಒಣಗಿತು. ನೀನು ಹೌದೋ ಅಲ್ವೋ ಹೇಳು ಪಾರ್ವತಿಯವರು ತುಸು ದನಿಯೇರಿಸಿ ಕೇಳಿದಾಗ ತಲೆ ಬಗ್ಗಿಸಿದರು ಸುಮಾ.
ಮನೆಯಿಂದ ದೂರದಲ್ಲಿರೋ ಯಾರಿಗೇ ಆಗ್ಲಿ ಗಾಬರಿ ಆಗುತ್ತೆ, ಏನಾಗಿದ್ಯೋ ಏನೋ ಅಂತ ಆತಂಕ ಆಗುತ್ತೆ. ಅದಕ್ಕೆ ದೊರೆಗೆ ವಿಷಯ ಹೇಳ್ಬೇಡ ಅಂತ ಹೇಳಿದ್ದು. ಅಷ್ಟು ಹೇಳಿದ್ಮೇಲೂ ನೀನು ಹೇಳಿದ್ದು ನಂಗೆ ಸರಿ ಕಾಣಿಸ್ಲಿಲ್ಲ ಸುಮಾ. ಹಾಗಲ್ಲ ಅತ್ತೆ, ಅದು ಸಮರ್ಥನಿಗೆ ಬೇರೆ ಕೆಲಸ ಇದೆ ಅಲ್ವಾ, ಹಾಗೆ ಆಸ್ಪತ್ರೆ ಆಫೀಸ್ ಅಂತ ಓಡಾಡೋಕೆ ಕಷ್ಟ ಆಗುತ್ತೆ ಅಂದ. ಅದರ ಜೊತೆ ಭಾವ ಮತ್ತೆ ಇವ್ರು ಕೂಡ ಕೆಲಸದಲ್ಲಿ ಬ್ಯುಸಿ ಇದ್ರು ಅಲ್ವಾ, ಅವರಿಗೆಲ್ಲ ತೊಂದರೆ ಕೊಡೋ ಬದಲು ಅಭಿಗೆ ವಿಷಯ ಹೇಳೋದು ಸರಿ ಅನ್ನಿಸ್ತು, ಅದಕ್ಕೆ ಹೇಳ್ದೆ ಹೇಳಿದರು ಸುಮಾ. ನೀನ್ ಹೇಳಿದ್ದೆ ಸರಿ ಅಂತ ಸಮರ್ಥಿಸಿಕೊಳ್ತಾ ಇದೀಯಾ ಅಲ್ವಾ? ನಾನ್ ಮಾಡ್ತಿರೋದು ಸರಿಯೋ ತಪ್ಪೋ ಅಂತ ಒಮ್ಮೆ ಯೋಚನೆ ಮಾಡ್ಬೇಕು ಸುಮಾ. ಯಾವಾಗ್ಲೂ ನಿನ್ ಮೂಗಿನ ನೇರಕ್ಕೆ ಯೋಚನೆ ಮಾಡ್ಬೇಡ, ಅದು ತಪ್ಪು. ಪಾರ್ವತಿಯವರು ಹೇಳಿದಾಗ ಸುಮಾ ತಲೆ ತಗ್ಗಿಸಿದರು. ಆಗ್ಲೇ ಏನೋ ಮಾತಾಡ್ಬೇಕು ಅಂದೆ, ಏನದು? ಸುಮಾರ ಜೊತೆ ಕೇಳಿದರು. ಅದು ಅತ್ತೆ, ಬರೋ ವಾರ ಸ್ಕಂದ ಅಮೆರಿಕಾದಿಂದ ಬರ್ತಿದ್ದಾನೆ, ಅವ್ನ್ ಮತ್ತೆ ಹೋಗೋ ಮೊದ್ಲು ಅವನಿಗೊಂದ್ ಮದ್ವೆ ಮಾಡಿಸಿ ಕಳ್ಸಿದ್ರೆ ಒಳ್ಳೇದು ಅಂತ ಸುಮಾ ಹೇಳಿದಾಗ, ಒಳ್ಳೇದೌದು, ಅವನು ಎಷ್ಟು ದಿನದ ರಜೆಯಲ್ಲಿ ಬರ್ತಿದ್ದಾನೆ ಅಂತ ಗೊತ್ತಾ? ಅವನ್ ಬಂದು ಹುಡುಗಿ ನೋಡಿ ಅವನಿಗೆ ಇಷ್ಟ ಆಗಿ ಮದುವೆ ಆಗುವಷ್ಟರಲ್ಲಿ ಒಂದು ತಿಂಗಳು ಬೇಕಾಗ್ಬೋದು. ಮದುವೆ ಅಂದ್ರೆ ಮನೆಯಲ್ಲಿ ಕೆಲಸ ಇರೋದಿಲ್ವಾ? ಎಲ್ಲ ತಯಾರಿ ಮಾಡ್ಕೊಳ್ಳೋದಕ್ಕೆ ನಮಗೂ 10-20 ದಿನ ಬೇಕಾಗತ್ತೆ. ಮೊದ್ಲು ಅವನು ಮದುವೆ ಆಗೋಕೆ ಸಿದ್ಧ ಇದ್ದಾನ ಕೇಳು, ಆಮೇಲೆ ಬ್ರೋಕರ್ ಜೊತೆ ಮಾತಾಡಿದ್ರೆ ಆಯ್ತು ಹೇಳಿದರು ಪಾರ್ವತಿ. ಅವನು ರೆಡಿ ಇದ್ದಾನೆ ಅತ್ತೆ, ಹುಡುಗಿ ಬೇರೆ ಯಾರೋ ಯಾಕೆ, ನಮ್ಮ ಅಣ್ಣನ ಮಗಳು ದೀಪ್ತಿ ಇದ್ದಾಳಲ್ಲ, ಅವಳನ್ನೇ ಸ್ಕಂದನಿಗೆ ತರೋಣ ಅಂತ ಇದ್ದೀನಿ ಅತ್ತೆ. ಅವರ ಮನಸ್ಸಲ್ಲಿ ಇದ್ದಿದ್ದನ್ನ ಒಂದೇ ಉಸಿರಲ್ಲಿ ಹೇಳಿಬಿಟ್ಟರು. ಓ, ಎಲ್ಲ ಆಗ್ಲೇ ನಿರ್ಧಾರ ಮಾಡಿ ಆಗಿದ್ದ? ನೀವೇ ನಿರ್ಧಾರ ಮಾಡಿ ಆದ್ಮೇಲೆ ನನ್ನದೇನಿದೆ, ರಾಮ ಹುಷಾರಾಗಿ ಬರ್ತಿದ್ದಾಗೆ ಮನೆಯಲ್ಲಿ ತಯಾರಿ ಶುರು ಮಾಡಿದ್ರೆ ಆಯ್ತು ಹೇಳಿದವರು ತಿಂಡಿ ತಿಂದು ಮುಗಿಸಿ ಎದ್ದು ಹೋದರು. ಅತ್ತೆ ಏನು ಹೇಳದೆ ಇದ್ದುದಕ್ಕೆ ಖುಷಿಯಾದ ಸುಮಾ ಫೋನ್ ಹಿಡಿದು ಅವರ ಕೋಣೆ ಸೇರಿಕೊಂಡು ಸ್ಕಂದನ ಜೊತೆ ಅವರ ಅಣ್ಣನಿಗೂ ಕರೆ ಮಾಡಿ ವಿಷಯ ತಿಳಿಸಿದರು. ದೊರೆ, ಒಳಗಡೆ ಹೋಗು, ನಿನ್ನಪ್ಪನನ್ನು ನೋಡ್ಕೊಂಡ್ ಬಾ ಪಾರ್ವತಿಯವರು ಹೇಳಿದಾಗ ಮನಸ್ಸಿಲ್ಲದ ಮನಸ್ಸಿನಿಂದ ರಾಮಚಂದ್ರರಿದ್ದ ವಾರ್ಡ್ ಒಳಗಡೆ ನಡೆದ ಅಭಿಷ್ಟ. ಬೆಡ್ ಮೇಲೆ ಮಲಗಿದ್ದವರ ಕೈಗೆ ಗ್ಲೂಕೋಸ್ ಚುಚ್ಚಿದರು. ಮಲಗಿದ್ದವರ ಕಣ್ಣುಗಳು ಬಾಗಿಲ ಕಡೆಗೆ ಇತ್ತು. ಯಾರನ್ನೋ ನಿರೀಕ್ಷಿಸುತ್ತಿದ್ದಂತಿತ್ತು ಅವರ ನೋಟ. ಅಭಿಷ್ಟ ಒಳಗಡೆ ಹೋದೊಡನೆ ಖುಷಿಯಾದರವರು. ಅಭಿ ಎಂದೂ ತನ್ನನ್ನು ಹೆಸರು ಹಿಡಿದು ಕರೆಯದವರು ಮೊದಲ ಬಾರಿ ಕರೆದಾಗ ಆಶ್ಚರ್ಯಗೊಂಡ ಅಭಿಷ್ಟ. ಇಲ್ಲಿ ಬಾ ಅಭಿ ಮತ್ತೆ ಅವರ ಬೆಡ್ ಬಳಿ ಬರುವಂತೆ ಕರೆದಾಗ ಅವರ ಪಕ್ಕ ಹೋಗಿ ನಿಂತ. ನಿನ್ನಮ್ಮ ನನ್ನ ಒಂಟಿ ಮಾಡಿ ಹೋಗ್ಬಿಟ್ಲು, ಈಗ ನಾನು ನಿನ್ನ ಒಂಟಿ ಮಾಡಿ ಹೋಗ್ತೀನಿ ಅಂತ ಕೋಪ ಮಾಡ್ಕೋಬೇಡ. ಯಾಕೋ ನಾನ್ ಬದುಕ್ತೀನಿ ಅಂತ ನಂಗೆ ಅನ್ನಿಸ್ತಿಲ್ಲ ಅಭಿ. ಬದುಕೋ ಆಸೆ ಕೂಡ ನಿನ್ನಮ್ಮ ಹೋದಾಗ್ಲೇ ಸತ್ತು ಹೋಗಿದೆ. ಸಾಯೋ ಮೊದಲು ನಿನ್ ಕಾಲ್ ಮೇಲೆ ನೀನು ನಿಂತು ನಿಂಗ್ ವಹಿಸೋ ಜವಾಬ್ದಾರಿನ ನೀನು ನಿಭಾಯಿಸೋದನ್ನ ನಾನ್ ನೋಡ್ಬೇಕು ಅಭಿ. ನಿನ್ನಮ್ಮನನ್ನು ನಾನು ಮದುವೆ ಆದಾಗ ನನ್ನದು ಅಂತ ಸ್ವಂತ ಉದ್ಯೋಗ ಏನೂ ಇರಲಿಲ್ಲ. ಅವಳನ್ ಮದುವೆ ಆದ್ಮೇಲೆ ಪಂಪ್ ಓಪನ್ ಮಾಡಿದ್ದು. ನಿನ್ನಮ್ಮ ಅವಳ ತವರಿನವರು ಹಾಕಿರೋ ಒಡವೆ ಎಲ್ಲ ಕೊಟ್ಟಿದ್ಲು. ನಿನ್ನಮ್ಮಮ್ಮ ಕೂಡ ಸಹಾಯ ಮಾಡಿದ್ರು. ಈಗಿರೋ ಪಂಪ್ ನಿನ್ನಮ್ಮನ ಕನಸು ಅಭಿ. ಅದನ್ ಯಾರಿಗೂ ಮಾರದೆ ನೀನೇ ಅದರ ಜವಾಬ್ದಾರಿ ವಹಿಸ್ಕೋಬೇಕು ಅನ್ನೋದು ನನ್ನಾಸೆ. ನನ್ನ ಆಸೆಗಿಂತ ನಿನ್ನಮ್ಮನ ಕನಸನ್ನು ಜೋಪಾನವಾಗಿ ಕಾಪಿಟ್ಟುಕೊಳ್ತೀಯಲ್ವಾ? ಪಂಪ್ಗೆ ಸಂಬಂಧಪಟ್ಟ ಪೇಪರ್ಸ್ ಜೊತೆ ನಿನಗೋಸ್ಕರ ಅಂತ ತಗೊಂಡಿರೋ ಸೈಟಲ್ಲಿ ಮನೆ ಕಟ್ಟಿಸಿ ಇಟ್ಟಿದ್ದೀನಿ. ಅದರ ಪೇಪರ್ಸ್ ಎಲ್ಲ ನಿನ್ನ ಅಮ್ಮಮ್ಮನ ಜೊತೆ ಇದೆ. ನನ್ನ ಕೈಯಾರೆ ಅದನ್ನೆಲ್ಲ ನಾನು ನಿನಗೆ ಕೊಡೋಕೆ ಆಗದೆ ಹೋದ್ರೆ ಅನ್ನೋ ಭಯದಲ್ಲಿ ಎಲ್ಲವನ್ನೂ ಮೊದಲೇ ಅಮ್ಮನ ಹತ್ತಿರ ಕೊಟ್ಟಿದ್ದೆ. ಅದನ್ನ ಅವರಲ್ಲಿ ಕೇಳು. ಅವರಷ್ಟು ಮಾತಾಡುತ್ತಿದ್ದರೂ ಅವರ ಮಾತಿನ ಬಗ್ಗೆ ಅಭಿಷ್ಟನಿಗೆ ಯಾವುದೇ ಆಸಕ್ತಿ ಇರಲಿಲ್ಲ. ನಿನ್ನ ಎತ್ತಿ ಮುದ್ದಾಡೋ ವಯಸ್ಸಲ್ಲಿ ನಾನ್ ಕುಡಿತಕ್ಕೆ ದಾಸನಾಗಿದ್ದೆ. ಈಗ ನಿನ್ ಜೊತೆ ಕೂತು ಮನಸ್ಸು ಬಿಚ್ಚಿ ಮಾತಾಡೋಣ ಅಂತ ಆಸೆ ಆಗ್ತಿದೆ. ಆದ್ರೆ ಅಷ್ಟು ಸಮಯ ನನ್ನಲ್ಲಿಲ್ಲ ಅನಿಸ್ತಿದೆ ಹೇಳಿದವರು ಭಾವುಕರಾದರವರು. ಅವರ ಮುಂದೆ ಯಾವ ಭಾವವನ್ನು ತೋರ್ಪಡಿಸದೆ ನಿಂತಿದ್ದ ಅಭಿಷ್ಟ. ಎಕ್ಸ್ಕ್ಯೂಸ್ ಮಿ ಸರ್, ಪೇಷಂಟ್ನ ಸ್ಕ್ಯಾನಿಂಗಿಗಾಗಿ ಕರ್ಕೊಂಡೋಗ್ಬೇಕು ನರ್ಸ್ ಬಂದು ಹೇಳಿದಾಗ ಅಭಿಷ್ಟ ಅಲ್ಲಿಂದ ಹೊರ ನಡೆದ. ಅಮ್ಮಮ್ಮ, ನಾನ್ ಮನೆಗೋಗ್ಲಾ? ಹಾಸ್ಪಿಟಲ್ ವಾಸನೆಗೆ ಒಂಥರಾ ಅನಿಸ್ತಿದೆ ಹೊರಗಡೆ ಹೋಗುತ್ತಿದ್ದಂತೆ ಹೇಳಿದ ಅಭಿಷ್ಟನನ್ನೇ ನೋಡಿದರು ಪಾರ್ವತಿಯವರು. ಇದುವರೆಗೂ ಮಗ ಆಡಿದ ಮಾತು ಕೇಳಿಸಿಕೊಂಡಿದ್ದವರು ಮೊಮ್ಮಗನಲ್ಲಿ ಸಣ್ಣ ಬದಲಾವಣೆಯನ್ನು ನಿರೀಕ್ಷಿಸಿದರು. ಅವರ ನಿರೀಕ್ಷೆಯನ್ನು ಹುಸಿ ಮಾಡಿದ ಅಭಿಷ್ಟ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.